ನಮ್ಮ ಹೋರಾಟಗಳು ಯಾವ ರೀತಿ ಇರಬೇಕು, ಚರ್ಚೆಗಳು ಯಾವ ರೀತಿ ಇರಬೇಕು, ಕೆಸರಾರು ಚಾಟ್ ಇರ್ಬೇಕು, ಜನ ಭಾಳ ಸೂಕ್ಷ್ಮ ಗಮನಿಸ್ತಾರೆ. ಅದಕ್ಕೆ ಹೇಳಿದ್ದೀನಿ ನಾನು.
Okay sir.
ಯಾಕೆ
ಆರೋಗ್ಯ ಚೆನ್ನಾಗಿದೆಯಲ್ಲ ಸರ್? ನಿನ್ನೆ ಪಾಪ ಎಲ್ಲ ಪೊಲೀಸರೆಲ್ಲ ಎಲ್ಲ ಜನರು ನೂಕಾಟ.
ನೋಡೋಣ, ಈ ರಾಜಕಾರಣದಲ್ಲಿ ಎಲ್ಲರಿಗೂ ಗಟ್ಟಿಯಾಗಿದ್ದೇ ಬರ್ತೀನಿ.
ಗಟ್ಟಿಯಾಗಿ ಬರ್ತೀವಿ ಸರ್.
ಓ, ಆರೋಗ್ಯ ಸದೃಢವಾಗಿದೆ, ಕಾದು ನೋಡು. ಇನ್ನೊಂದೇನು ಮಧು ಬಂಗಾರಪ್ಪ ಅಂದ್ರೆ ಮಧು ಬಂಗಾರಪ್ಪ ಅಲ್ಲ ಪಾಪ ಒಂದು ಸಚಿವರು.
ಕುಮಾರ್ ಬಂಗಾರಪ್ಪನ ತಗೊಂಡ್ರಪ್ಪ, ಆಯ್ತು. ಯಾಕೆ ಅವ್ರು ಮಾಡ್ತಿರೋದ್ ಬಗ್ಗೆನೇ ಹೇಳಿ.
ಆಯ್ತಣ್ಣ, ಆಯಿತು, ನಾನು ಹೇಳ್ತೀನಿ. ಮಿಸ್ಟರ್ ಕುಮಾರ್ ಬಂಗಾರಪ್ಪ, ಎಷ್ಟು ವರ್ಷ BJP ಬಂದು BJP ತತ್ವ ಸಿದ್ಧಾಂತ ಗೊತ್ತಿದೆಯಾ?
ಹಾ,
ವಿಜಯೇಂದ್ರ ಇಳಿಸಕ್ಕೆ ನೀನು ಯಾರು? ರಾಷ್ಟ್ರೀಯ ನಾಯಕರು ನಮ್ಮ ಮೋದಿಜಿ, ಅಮಿತ್ ಶಾಜಿ, ನಡ್ಡಾಜಿ, ಸಂತೋಷಿ ಮಾಡಿದ್ದು. ಅವರು ಮಾಡಿ ಹೇಳಿಕೆಯನ್ನು ನೀವು ಇಳಿಸ್ತೀವಿ ಇಳಿಸ್ತೀವಿ ಅವ್ರಿಗೆ ಅಪಮಾನ ಮಾಡ್ತೀರಾ? ನಾವು ಹೇಳ್ತೀವಿ ವಿಜಯೇಂದ್ರ ಅವರು ಒಳ್ಳೆ ಸಂಘಟನಾ ಚತುರು, ಒಳ್ಳೆ ಕೆಲಸ ಮಾಡಿದರೆ ಮುಂದುವರಿತಾರೆ ಅಂತ ವಿಶ್ವಾಸ ನಮಗಿದೆ.
ಸರ್, ಬಸವರಾಜ ಬೊಮ್ಮಾಯಿಯವರು ಕೂಡ ಪ್ರಯತ್ನ ನಡೆಸ್ತಾ ಇದ್ದಾರೆ ಬದಲಾವಣೆ ಮಾಡಿಸೋದಕ್ಕೆ.
ಏನಪ್ಪ?
ಬೊಮ್ಮಾಯಿಯವರು ಅವರು ಕೂಡ ತೆರೆಮರೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋ ಸುದ್ದಿ ಸರ್.
ಹಾಂ, ಅಲ್ಲಣ್ಣ, ಯಾರು ಪ್ರಯತ್ನ ಮಾಡ್ತಾರಂತ ನನ್ನ ಎದುರಿಗೆ ಹೇಳಿದರೆ ನನಗೆ ಹೆಂಗೆ ಗೊತ್ತಾಗುತ್ತೆ? ನೀನು ಅವ್ರನ್ನೇ ಕೇಳಬೇಕು, ನಾನೇ ಕೇಳೋಕೋನ?
ನೀವು ಕೇಳಿ ಸರ್, ಬೊಮ್ಮಾಯಿಯವರು
ಅಲ್ಲ, ನೀನೇ ಕೇಳು.
ಅಲ್ಲ, ಇವ್ರು ಅವ್ರು ಬೆಂಬಲಿಸ್ತಾ
ಏನು ಈ ರೀತಿ
ಅವ್ರ ಬೆಂಬಲ ಇದೆ ಅಂತ.
ಇದ್ದಾರಲ್ಲ, ಹಂಗಾಗಿ ಕೇಳಿದ್ರು.
ಅಲ್ಲ, ಯಾವ್ದು ಇಳಿಸ್ತಿದ್ರಂತ ಸತ್ಯನ ಸುಳ್ಳಂತ ಅವ್ರು ಕೇಳಿಬಿಟ್ಟು ನಾನು ಕೇಳಿದ್ರೆ ನಮಗೆ ವಿಜಯೇಂದ್ರ ಮುಖ್ಯಮಂತ್ರಿ, ಅದೇ ಕ್ಷಮಿಸಿ, ರಾಜ್ಯದ ಅಧ್ಯಕ್ಷ ಮುಂದುವರಿತಾರೆ.
ಅಲ್ಲ, ನಿಮ್ಮ ಪಕ್ಷದಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ಅನ್ನೋದನ್ನ ಅವ್ರು.
ಅಣ್ಣ, ಕಾಂಗ್ರೆಸ್ಸು ಕೆಟ್ಟು ನಾಡ್ತಾ ಇದೆ, ಕೊಳಚೆ ಕಾಂಗ್ರೆಸ್ಸು. ಅದನ್ನು ಹೇಳ್ಬಿಟ್ರೆ ಹಿಂಗೆ ಪತ್ರಿಕೆ ಹಿಂಗೆ ಓಪನ್ ಮಾಡಿದ್ರೆ ಮುಖಪುಟದಲ್ಲಿ ರಾಜ ಆರಿಸ್ತಾರೆ. ಅವ್ರ ಕಚ್ಚಾಟಗಳು, ಆಂತರಿಕ ಕಚ್ಚಾಟಗಳು, ಆಂತರಿಕ ಕಚ್ಚಾಟ ಸರ್ಕಾರ ಪತನ ಆಗುತ್ತೆ. ಇದ್ರ ಜೊತೆಗೆ ಈ